HDK IPS ಅಧಿಕಾರಿ ನಡುವೆ ವಾರ್, ಹಂದಿಗಳ ಜೊತೆ ಜಗಳ ಬೇಡ ಅಂದಿದ್ದ ಎಡಿಜಿಪಿ, ಭ್ರಷ್ಟ ಅಧಿಕಾರಿ ಅಂದಿದ್ದ HD ಕುಮಾರಸ್ವಾಮಿಗೆ ADGP counter. HDK versus IPS, ಈಗ ಈ ರೀತಿಯಾದಂತಹ ವಾರ್ ಶುರುವಾಗಿದೆ. ಈಗ ನಿನ್ನೆ ಕೂಡ ಕುಮಾರಸ್ವಾಮಿಯವರು ಸುದ್ದಿಗೋಷ್ಠಿ ಮಾಡಿ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಸಿದ್ದರಾಮಯ್ಯ ವಿರುದ್ಧ ವಾಕ್ಸಮರ ಮಾಡಿದ್ರು, ಅದರಲ್ಲೂ DK Shivakumar ಅವರ ವಿರುದ್ಧ ಕೆಂಡ ಕಾರಿದ್ರು. ಆ ಸಂದರ್ಭದಲ್ಲೇ IPS ಅಧಿಕಾರಿಗೂ ಕೂಡ ಅಲ್ಲಿ ಅವರು ಭ್ರಷ್ಟ ಅಧಿಕಾರಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ರು. ಹಂದಿಗಳ ಜೊತೆ ಜಗಳ ಬೇಡ ಅಂತ ಹೇಳಿ ಕುಮಾರಸ್ವಾಮಿ ಹೇಳಿಕೆಗೆ ಎಡಿಜಿಪಿ ಪತ್ರವನ್ನು ಬರೆದು ಖಾರವಾಗಿ ಉತ್ತರವನ್ನ ಕೊಟ್ಟಿದ್ರು. ಭ್ರಷ್ಟ ಅಧಿಕಾರಿ ಅಂತ ಹೇಳಿದ್ದ HDKಗೆ ADGP ಕೊಟ್ಟಂತಹ ಕೌಂಟರ್ ಈ ರೀತಿಯಾಗಿದ್ರೆ, ಎಡಿಜಿಪಿ ಚಂದ್ರಶೇಖರ್ ಅವರ ಪತ್ರಕ್ಕೆ JDS ಈಗ ತಿರುಗೇಟನ್ನ ಕೊಟ್ಟಿದೆ. HDK ವಿರುದ್ಧ ಕೀಳು ಮಟ್ಟದ ಪದವನ್ನ ಬಳಸಿದ್ದೀರಿ, ನಿಮ್ಮ ಅಕ್ರಮವನ್ನ ಬಯಲು ಮಾಡಿದ್ದು ಅಪರಾಧವೇ ಅಂತ ಪ್ರಶ್ನೆ ಮಾಡಿದೆ. ನೀವು IPS ಅಧಿಕಾರಿ ಆಗಿರೋದಕ್ಕೆ ಅನರ್ಹ ಅಂತ ಹೇಳಿ ಪೋಸ್ಟ್ ಅನ್ನ ಮಾಡಲಾಗಿದ್ದು, ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಕ್ರಮಕ್ಕೆ JDS ಆಗ್ರಹಿಸಿದೆ. ಕೇಂದ್ರ ಗೃಹ ಇಲಾಖೆಗೆ JDS ಒತ್ತಾಯವನ್ನ ಮಾಡಿದೆ. ಎಡಿಜಿಪಿ ಚಂದ್ರಶೇಖರ್ ಪತ್ರಕ್ಕೆ JDS ತಿರುಗೇಟನ್ನ ಕೊಟ್ಟಿದ್ದು ಮಾತ್ರ ಅಲ್ಲ, ಈಗಾಗಲೇ ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಇಲ್ಲಿ JDS ಆಗ್ರಹವನ್ನ ಮಾಡಿದೆ. ಕೇಂದ್ರ ಗೃಹ ಇಲಾಖೆಗೆ ಒತ್ತಾಯವನ್ನ JDS ಮಾಡಿದ್ದು. ಈಗಾಗಲೇ ಕುಮಾರ ಅಧಿಕಾರಿ ಅಂತ ಹೇಳಿ ಈಗಾಗಲೇ ಚಂದ್ರಶೇಖರ್ ಅವರಿಗೆ ಹೇಳಿದ್ರಲ್ಲ, ಎಡಿಜಿಪಿ ಚಂದ್ರಶೇಖರ್ ಅವರಿಗೆ ಯಾಕೆ ಈ ಒಂದು ಲೋಕಾಯುಕ್ತದ ತನಿಖೆಯ ಒಂದು ಉಸ್ತುವಾರಿಯನ್ನ ನೀಡಲಾಗಿದೆ, ಯಾಕಂದ್ರೆ ಅವರೇ ಅಲ್ಲಿ ಭ್ರಷ್ಟ ಅಧಿಕಾರಿ ಇದ್ದಾರೆ ಅನ್ನುವಂತಹ ವಿಚಾರವನ್ನ ಕೂಡ ಕುಮಾರಸ್ವಾಮಿ ಹೇಳಿದ್ರು. ಅದಕ್ಕೆ ಖಾರವಾಗಿ ಉತ್ತರ ಕೊಟ್ಟಂತಹ ಎಡಿಜಿಪಿ ಚಂದ್ರಶೇಖರ್ ಅವರು ಹಂದಿಗಳ ಜೊತೆಗೆ ಆಟ ಮಾಡೋದು, ಆ ಮಾತನಾಡೋದು ಬೇಡ ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದ್ರು. ಆ ಒಂದು ಪತ್ರಕ್ಕೆ ಸಂಬಂಧಪಟ್ಟ ಹಾಗೆ, ಪತ್ರವನ್ನ ಬರೆದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೀಳು ಪದವನ್ನ ಬಳಕೆ ಮಾಡಿದ್ದಾರೆ ಚಂದ್ರಶೇಖರ್ ಅವರು, ಅವರ ವಿರುದ್ಧ ಕ್ರಮ ಆಗ್ಬೇಕು ಅಂತ ಹೇಳಿ JDS ಈಗ ಆಗ್ರಹವನ್ನ ಮಾಡ್ತಾ ಇದೆ. ಹಾಗಾದ್ರೆ ನಿನ್ನೆ ಕುಮಾರಸ್ವಾಮಿ ಅವರು ಏನ್ ಹೇಳಿದ್ರು, ಅದಕ್ಕೆ ಯಾವ ರೀತಿಯಾಗಿ ಕೌಂಟರ್ ಆಗಿ ಪತ್ರವನ್ನ ಬರೆದಿದ್ರು, ಇವತ್ತು JDS ಮತ್ತೆ ಯಾವ ರೀತಿಯಾಗಿ ಆಗ್ರಹವನ್ನ ಮಾಡ್ತಾ ಇದೆ, ಇವೆಲ್ಲವನ್ನ ನೋಡ್ಕೊಂಡ್ ಬರೋಣ. ಸೊ ಈಗಾಗಲೇ HDKಗೆ ಚಂದ್ರಶೇಖರ್ ಅವರು ಕೊಟ್ಟಂತಹ ಕೌಂಟರ್ ಅನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಈಗಾಗಲೇ ಇಂತಹ ಒಂದು ಹಂದಿಗಳ ಜೊತೆಗೆ ಜಗಳ ಬೇಡ, ಆರೋಪಗಳು ಬೆದರಿಕೆಗೆ ನಿರಾಶರಾಗುವಂತಹ ಅವಶ್ಯಕತೆ ಇಲ್ಲ, ಕುಮಾರಸ್ವಾಮಿ ಅವರಿಂದ ಕರ್ತಕ್ಕೆ ಅಡ್ಡಿಪಡಿಸುವಂತಹ ಪ್ರಯತ್ನ ಆಗಿದೆ, ಆರೋಪಿ ಎಷ್ಟೇ ಶಕ್ತಿಯುತನಾಗಿದ್ರು ಆತ ಇಲ್ಲಿ ಆರೋಪಿ ಅಷ್ಟೇ, ಇಂತಹ ಆರೋಪಗಳು ಬೆದರಿಕೆಗೆ ಸಿಬ್ಬಂದಿ ನಿರಾಶರಾಗುವಂತಹ ಅವಶ್ಯಕತೆ ಇಲ್ಲ ಅನ್ನುವಂತಹ ಪತ್ರವನ್ನ ಬರೆದು ಸತ್ಯಮೇವ ಜಯತೆ ಅಂತ ಹೇಳಿ ಈಗಾಗಲೇ ಎಡಿಜಿಪಿ ಚಂದ್ರಶೇಖರ್ ಅವರು ಪತ್ರವನ್ನ ಬರೆದಿದ್ರು. ಆ ಒಂದು ಪತ್ರಕ್ಕೆ ಈಗ JDS ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಎಕ್ಸ್ ನಲ್ಲಿ JDS post ಅನ್ನ ಹಾಕಿದೆ. ಈ ರೀತಿಯಾಗಿ IPS ಅಧಿಕಾರಿ ಚಂದ್ರಶೇಖರ್ ಅವರೇ, ನಿಮ್ಮ ಮೇಲಿನ ಆರೋಪಗಳು ನಿಜವಲ್ಲದಾದ್ರೆ ಕಾನೂನಿನಡಿಯಲ್ಲೇ ನೀವು ಉತ್ತರವನ್ನ ಕೊಡಬಹುದಾಗಿತ್ತು. ನಿಮ್ಮ ಅಕ್ರಮ ಭ್ರಷ್ಟಾಚಾರವನ್ನ ಬಯಲು ಮಾಡಿದ್ದು ಅಪರಾಧವೇ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳಿದೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.